ಈಗೊಂದು ಶ್ರೀಮಂತಕ್ಕೆಂದು ಇದು ಮೆಹಂದಿ ಹಾಕಿರೋ ಒಂದು ಬಗೆನ ನೀವು ನೋಡಿರಿ. ನೋಡಿ, ಇದು ಮಗು ಮಗು.
ಇದು ಮಗು, ಇದು ಮಾಮ್ ಟು ಬಿ ಅಂತ ಬರ್ದಿರೋದು. ಆಮೇಲೆ ಇದು ಮಗು ಪಾದ, ಇದು ಒಂದು ಟೆಡಿ ಬೇರ್.
ನೋಡಿ, ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಮೆಹಂದಿಯಲ್ಲಿ. ನೋಡಿ, ಇದು ಒಂದು ಮಗು, ಮಗುಗೊಂದು ಚಂದವಾದ ಚಿತ್ತಾರವನ್ನು ಮೆಹಂದಿಯಿಂದ ಮಾಡಲಾಗಿದೆ. ಮತ್ತೊಂದು ಟೆಡ್ಡಿ ಬೇರು, ಮಗುವಿಗೆ ಆಡಕ್ಕೆಂದು ಇದು ಒಂದು ಟೆಡ್ಡಿ ಬೇರನ್ನು ಮೆಹಂದಿಯಲ್ಲಿ ಚಿತ್ರೀಕರಿಸಿದ್ದಾರೆ. ನಂತರ ಇನ್ನೊಂದು ಕೈಯ ಒಂದು ಇದರಲ್ಲಿ
ಕ್ರೇಡಲ್.
ಇನ್ನೊಂದು ಸರಿ ಹೇಳು, ಇನ್ನೊಂದು ಸರಿ ಹೇಳು.
ಇದು ಕ್ರೇಡಲ್ಲು, ಅದರೊಳಗೆ ಮಗು ಕೂತಿರೋ ಹಾಗೆ. ಇದು ಡ್ಯಾಡ್ ಟು ಬಿ, ಇದು ಮಗು ಶರ್ಟು, ಇದು ಟೆಡಿ ಬೇರ್ ಮುಖ.
ನೋಡಿ, ಮಗುವಿಗೆ ಆಡೋಕ್ಕೆಂದು ಒಂದು ಟೆಡ್ಡಿ ಬೇರ್ ಟೈಪೇ ಒಂದು ಚಿತ್ತಾರ. ನಂತರ ಒಂದು ಟೆಡ್ಡಿದು ಮಗು ಒಂದು ಶರ್ಟನ್ನು ಅಣಿದಿದ್ದಾರೆ ಮಗುವಿಗೆ ಅಂತ ಹೇಳಿ. ಮತ್ತೊಂದು ಟೆಡ್ಡಿ ಬೇರು. ಇಷ್ಟು ಚಿತ್ತಾರವನ್ನು ಮೆಹಂದಿಯಲ್ಲಿ ಎರಡು ಕೈಗಳಿಗೆ ಶ್ರೀಮಂತ ಸಮಾರಂಭಕ್ಕೆ ಅಂತ ಇದನ್ನು ಒಂದು ಮೆಹಂದಿಯನ್ನು ರಚನೆ ಮಾಡಿದ್ದಾರೆ. ಎಷ್ಟು ಚೆಂದಾಗಿದೆಯಲ್ಲ.